ಹಿಂದಿನ ಕಾಲದ ಬಾಲಿವುಡ್ನಲ್ಲಿ ಹೆಣ್ಣು ಮಕ್ಕಳಿಗೆ ಸಿನಿಮಾ audition ಹೇಗಿರುತ್ತಿತ್ತು ಗೊತ್ತಾ? ನೋಡಿದ್ರೆ ಮೈ ಜುಮ್ ಅನಿಸುತ್ತದೆ. ಎಷ್ಟು ಎಕ್ಸ್ಪೋಸ್ ಮಾಡುತ್ತೀರೋ ಅಷ್ಟು ಅವಕಾಶ ಎನ್ನುವಂತಿದೆ. ಅದಕ್ಕಾಗಿ ಅಂದು ಅದೆಷ್ಟೋ ಕಲಾವಿದರ ಕನಸು ನನಸಾಗಿಯೇ ಹೋಯಿತು. ಸದ್ಯಕ್ಕೆ ಇದೀಗ ಹಿಂದಿನ ಕಾಲದಲ್ಲಿ ಯಾವ ರೀತಿ ಹೆಣ್ಣು ಮಕ್ಕಳಿಗೆ ಸಿನಿಮಾ audition ಮಾಡುತ್ತಿದ್ದರು ಎನ್ನುವಂತಹ ಫೋಟೋ ವೈರಲ್ ಆಗಿದೆ. ಆ ಫೋಟೋಗಳನ್ನ ನೋಡಿದರೆ ಬಹುಶಃ ಆಗಿನ ಕಾಲದಲ್ಲಿ ಈಗಿನಂತೆ ಸೋಷಿಯಲ್ ಮೀಡಿಯಾಗಳು ಪವರ್ಫುಲ್ ಆಗಿದ್ದರೆ ಅದೆಷ್ಟೋ ಡೈರೆಕ್ಟರ್, ಪ್ರೊಡ್ಯೂಸರ್ಗಳ ನಿಜವಾದ ರೂಪ ಹೊರಗೆ ಬರುತ್ತಿತ್ತೋ ನೀವೇ ನೋಡಬಹುದು. ಈ ಹಿಂದೆ ಕನ್ನಡದಲ್ಲಿ ಮೀಟೂ ಎನ್ನುವ ಚಳುವಳಿ ಪ್ರಾರಂಭಗೊಂಡು kannada ಚಿತ್ರರಂಗದಲ್ಲಿರುವಂತಹ ನಟಿಯರು ತಮಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆದಂತಹ ಲೈಂಗಿಕ ದೌರ್ಜನ್ಯದ ಬಗ್ಗೆ ಹೇಳಿಕೊಂಡಿದ್ದರು. ಅದೇ ರೀತಿ ಕೇರಳದಲ್ಲೂ ಹೇಮಾ ಎನ್ನುವ ಚಳುವಳಿ ಕೂಡ ಹೊರಹೊಮ್ಮಿತ್ತು. ಕೇರಳ ಸಿನಿಮಾ ಜಗತ್ತಿನೊಳಗಿರುವ ಕರಾಳ ರೂಪಗಳನ್ನ ಹೊರಗೆ ಹಾಕಿದ್ದರು. ಅಲ್ಲಿ ತಿಳಿದು ಬಂದಂತಹ ವಿಷಯ ಏನೆಂದರೆ, ಮಂಚ ಹತ್ತಲು ಯಾವ ನಟಿ ಸಿದ್ಧವಿರುತ್ತಾಳೋ ಆಕೆಗೆ ಅವಕಾಶ, ಇಲ್ಲವೆಂದರೆ ನಿನ್ನಲ್ಲಿ ಎಷ್ಟೇ ಅದ್ಭುತ ಕಲೆ ಇದ್ದರೂ ಅದಕ್ಕೆ ಯಾವ ಬೆಲೆಯೂ ಇಲ್ಲ. ಈ ಫೋಟೋಗೂ ನಟನೆಗೂ ಏನು ಸಂಬಂಧವಿದೆ ಎಂದೇ ಅರ್ಥವಾಗ್ತಾ ಇಲ್ಲ. ನಟನೆಗೆ ಬೇಕಿರುವುದು ಹಾವಭಾವ, ಡೈಲಾಗ್ ಡೆಲಿವರಿ. ಆದರೆ ಸೆರಗು ಜಾರಿಸಿ ಅದ್ಯಾವ ರೀತಿಯ ನಟನೆ ತೋರಿಸುತ್ತಿದ್ದಾರೋ ಅಥವಾ audition ಮಾಡುತ್ತಿದ್ದಾರೋ ಅರ್ಥವಾಗ್ತಾ ಇಲ್ಲ.